Hello friends, welcome back to my channel S R Creations two thousand twenty four. ಇವತ್ತು ನಾವು ಸಂಕ್ರಾಂತಿ ಬರ್ತಾ ಇದೆಯಲ್ಲ ಸೆ ಫ್ರೆಂಡ್ಸ್, makar sankranti ಹಬ್ಬಕ್ಕೋಸ್ಕರ ನಾವು ಎಳ್ಳು ಬೆಲ್ಲ ಹೇಗೆ ರೆಡಿ ಮಾಡ್ಕೊಳೋದು ಅಂತ ನೋಡೋಣ ಫ್ರೆಂಡ್ಸ್. ಈಗ ಈ ಹಬ್ಬ ಬಂದಿದೆ ಅಂತ ಹೇಳ್ಬಿಟ್ಟು ನ್ಯೂ ಕಮರ್ಸ್ ಇರ್ತಾರಲ್ಲ, ಬಿಗಿನರ್ಸು, ಹೊಸ್ದಾಗಿ ಮದುವೆ ಆದವರು, ಇಲ್ಲ ಎಲ್ಲೋ ಡ್ಯೂಟಿಯಲ್ಲಿ ಮಾಡ್ತಿರ್ತಾರೆ, ಅವರೆಲ್ಲೋ ಸಪ್ರೇಟಲ್ಲಿರ್ತಾರೆ, ಇಲ್ಲ ಏನೋ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ಯಾವ ಥರ ಮಾಡೋದು ಗೊತ್ತಿದ್ರೂ ಸಹ ಒಂದು ಸಲ ನೋಡ್ಕೋಬೇಕು ಅನ್ನೋ ಮನಸ್ಸಿರುತ್ತೆ. ನಾನು ನಿಮಗೆ ಸಿಂಪಲಾಗಿ ಆ್ಯಂಡ್ ಕ್ವಿಕ್ಕಾಗಿ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಒಂದು ಸಲ ನೋಡ್ಕೊಳ್ಳಿ ನೀವು. ಫಸ್ಟು ಬಿಳಿ ಆಯಿತು, ಬ್ಲಾಕ್ ಆಯಿತು, ಯಾವುದಾದ್ರು ಒಂದು ಎಳ್ಳನ್ನು ತೊಗೊಳ್ಳಿ ನೀವು. ಅದನ್ನು ಒಂದು ಬಟ್ಲು ತೊಗೊಳ್ಳಿ. ಅದನ್ನು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಹಸಿ ವಾಸನೆ ಸ್ವಲ್ಪ ಬಿಸಿ ಮಾಡಿದರೆ ಚೆನ್ನಾಗಿರುತ್ತೆ ಬಿಳಿ ಎಳ್ಳು ಮತ್ತು ಮತ್ತು ಬೆಲ್ಲ ಫ್ರೆಂಡ್ಸ್. ಈ ಥರ ಬೆಲ್ಲ ತೊಗೊಂಬಿಟ್ಟು ಚಾಕುಯಿಂದ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ. ಮತ್ತು ಚೆನ್ನಾಗಿರೋದೊಂದು ಈ ಈ ಥರ ಒಂದು ಕೊಬ್ಬರಿ ತೊಗೊಳ್ಳಿ. ಅದನ್ನು ಒಂದು ಬಟ್ಲು ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಮತ್ತು ಇದು ಹುರಿಗಡಲೆ, ಇದು ಒಂದು ಬಟ್ಲು ತೊಗೊಂಡು ಇದನ್ನು ಸ್ವಲ್ಪ ಬಿಸಿ ಮಾಡೋ ಹಂಗಿದ್ರೆ ಮಾಡಿ. ಇದು ಇದು ಆಲ್ರೆಡಿ ಹುರಿದಿರೋದಲ್ವಾ, ಸ್ವಲ್ಪ ಬೂನಾವ ಅಂತ ಚಟ್ನಿ ದಾಲ್ ಅಂತಾರೆ. ಮತ್ತು ಕಡಲೆ ಎಲ್ಲ, ಬೆಲ್ಲ, ಎಳ್ಳು, ಕಡಲೆ ಬೀಜ ಸ್ವಲ್ಪ ಹುರಿದು ರೆಡಿ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಕಡಲೆ ಬೀಜದ್ದು ಫೋ ಎಲ್ಲೋ ಒಂದು ನಂದು ಫೋಟೋ ತೆಗ್ದಿದ್ದು ಮಿಸ್ ಆಗಿಬಿಟ್ಟಿದೆ, ಇದರಲ್ಲಿದೆ ನೋಡ್ಕೊಳ್ಳಿ. ಕಡಲೆ ಬೀಜ ಹುರಿದ್ಬಿಟ್ಟು ಒಂದು ಬಟ್ಲು ಎಲ್ಲ ಒಂದೊಂದು ಬಟ್ಲು ಸಮವಾಗಿ ತಗೊಳ್ಳಿ. ಬೆಲ್ಲ ಎಲ್ಲ ಅಂದರೆ ಡೈಮಂಡ್ ಶೇಪಿಂದ ಶುಗರ್ ಬರುತ್ತಲ್ವ ಚಿಕ್ಕ ಚಿಕ್ಕದು ಪ್ರಸಾದ ಕೊಡಲಿಕ್ಕೆ, ಅದನ್ನು ನೀವು ರೆಡಿ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಓಕೆ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನೀವು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಒಂದು ದೊಡ್ಡ ಬೌಲ್ ತೊಗೊಂಬಿಟ್ಟು, ಇಲ್ಲ ಸ್ಟೀಲ್ ಬಟ್ಲಾದರೂ ತೊಗೊಳ್ಳಿ, ಅದರಲ್ಲಿ ದೊಡ್ಡದ್ರಲ್ಲಿ ಎಲ್ಲದನ್ನು ಒಂದೇ ಸಲ ಎಲ್ಲ ಕಡಲೆ ಕಡಲೆ ಬೀಜ ಹುರಿದಿರೋದು, ಬೆಲ್ಲ ಪ್ರತಿಯೊಂದನ್ನು ಹಾಕಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಮಿಕ್ಸ್ ಮಾಡಿದರೆ ರೆಡಿಯಾಗೋಯಿತು. Thank you friend, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ happy Makara Sankranti friends. Please subscribe ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. Thank you. Mix ಮಾಡಿದರೆ ರೆಡಿ ಆಯಿತು ಫ್ರೆಂಡ್ಸ್. ನೀವು ಪೂಜೆ ಟೈಮಲ್ಲಿ ಇದನ್ನು ಅಡಿಕೆ ಎಲೆ, ಬಾಳೆಹಣ್ಣು, ಅರಿಶಿಣದ ಕೊನೆ ಒಂದು ಚಿಕ್ಕ ಬಟ್ಲಲ್ಲಿ ಎಳ್ಳು ಬೆಲ್ಲ ರೆಡಿ ಮಾಡಿರೋದನ್ನು ಇಟ್ಬಿಟ್ಟು ಪೂಜೆ ಮಾಡಿ ಎಲ್ಲರಿಗೂ ಹಂಚ್ಬೋದು ಫ್ರೆಂಡ್ಸ್. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅದನ್ನ ಹೇಳೋ ಒಂದು ರೂಢಿ ಮಾತಿದೆ. ಅದೇ ರೀತಿ ನೀವು ಸಹಿತ ಸಂಕ್ರಾಂತಿ ಹಬ್ಬನ ಚೆನ್ನಾಗಿ ಮಾಡಿ ಅಂತ ಹೇಳ್ತಿ ಹೇಳ್ತಾ thank you friends, thank you for visiting my channel. ಇದನ್ನು ನೋಡಿದ ಪ್ರತಿಯೊಬ್ಬರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹೇಳಿ ಹೇಗಿದೆ ಅಂತ. ಪ್ಲೀಸ್ ಸಿಂಪಲ್ಲಾಗಿದೆ, ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ ನ್ಯೂ ಕಮರ್ಸ್ಗೆ. Thank you for.